ಈಡಿಗ ಬಿಲ್ಲವ ನಾಮದಾರಿ ಧೀವರು ಸಮಾಜದ ಬೇಡಿಕೆ ಈಡೇರಿಕೆಗಾಗಿ 2026ರ ಜನವರಿ 6ನೇ ತಾರೀಕಿನಂದು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಕರದಾಳದಿಂದ ಬೆಂಗಳೂರುವರೆಗೆಯೂ ಪೀಠಾಧಿಪತಿಗಳಾದ ಡಾಕ್ಟರ್ ಪರಮಪೂಜ್ಯ ಪ್ರಣವಾನಂದ ಸ್ವಾಮೀಜಿಯವರಿಂದ ಐತಿಹಾಸಿಕ ಪಾದಯಾತ್ರೆಯನ್ನ 700 ಕಿಲೋಮೀಟರ್ 41 ದಿನ ನಡೆಸಲಿದ್ದಾರೆ. ಆ ನಿಮಿತ್ತವಾಗಿ ಕಲ್ಯಾಣ ಕರ್ನಾಟಕ ಪೂರ್ವಭಾವಿ ಸಭೆ ನವೆಂಬರ್ 2ನೇ ತಾರೀಕೆಂದು ಕಲಬುರಗಿಯಲ್ಲಿ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜದ ಬೇಡಿಕೆಗಳ ಈಡೇರಿಕೆಗಾಗಿ ಈ ಪಾದಯಾತ್ರೆ ಹಮ್ಮಿಕೊಂಡಿದ್ದು, ಪಾದಯಾತ್ರೆ ಮಾಡದಂತೆ ಒತ್ತಡ ಬರ್ತಾ ಇದ್ದು, ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವ ಮಾತಿಲ್ಲ. ಸಮಾಜದ ಒಳಿತಿಗಾಗಿ ಪಾದಯಾತ್ರೆ ನಡೆಸಲಾಗ್ತಾ ಇದೆ. ಬೇಡಿಕೆ ಈಡೇರಿಸಿದ್ರೆ ಮಾತ್ರ ಪಾದಯಾತ್ರೆ ನಿಲ್ಲಿಸಲು ಸಾಧ್ಯ. ಕಳೆದ ಸರ್ಕಾರದಲ್ಲಿ ಕೆಲವು ಬೇಡಿಕೆ ಈಡೇರಿಕೆಗಳಿವೆ. ಈಗಿನ ಸರ್ಕಾರದಲ್ಲಿ ಸಹ ನಮ್ಮ ಬೇಡಿಕೆಗೆ ಮನ್ನಣೆ ಸಿಕ್ಕರೆ ಒಳ್ಳೆಯದು. ಇಲ್ಲವಾದಲ್ಲಿ ಹೋರಾಟ ಮುಂದುವರಿಸಲಾಗುತ್ತೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ವಿಶೇಷವಾಗಿ ರಾಜ್ಯಾದ್ಯಂತ ನಿರಂತರವಾದ ಸಮುದಾಯದ ಹೋರಾಟದಲ್ಲಿ ತೊಡಗಿಸಿದ್ದೀವಿ. ಹಾಗಾಗಿ ಆ ಎರಡು ಪಾದಯಾತ್ರೆಗಳು ಚಿಂಚೋಳಿಯಿಂದ ಕಲಬುರಗಿವರೆಗೂ, ಮಂಗಳೂರಿಂದ ಬ್ಯಾಂಗ್ಳೂರುವರೆಗೂ ಕೂಡ ಐತಿಹಾಸಿಕ ಪಾದಯಾತ್ರೆಗಳನ್ನ ಮಾಡಿದ್ದೀವಿ. ಹತ್ತಾರು ಹೋರಾಟಗಳನ್ನ ಮಾಡಿದ್ದೀವಿ. ಅದು ಮಾಡಿದ ಹಿನ್ನೆಲೆಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ ಬ್ರಹ್ಮಶ್ರೀ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡಿದರು. ಜೊತೆ ಅವತ್ತಿನ ದಿನ ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಸ್ಟ್ರೈಕ್ ಮಾಡಿದಾಗ ಅವತ್ತಿನ ಸಚಿವರಾದ ಸನ್ಮಾನ್ಯ ಶ್ರೀ ಕೋಟಾ ಶ್ರೀನಿವಾಸ ಪೂಜಾರಿಯರು ಬಂದು ನಿಗಮವೂ ಕೂಡ ಘೋಷಣೆ ಮಾಡಿಕೊಟ್ರು. 25 ಲಕ್ಷ ರೂಪಾಯಿಯನ್ನ ಘೋಷಣೆ ಮಾಡಿ ಸಮಾಜದ ಕುಲಶಾಸ್ತ್ರ ಅಧ್ಯಯನ ಕೂಡ ಈಗಾಗಲೇ ಪ್ರಾರಂಭ ಆಯಿತು. ಕಳೆದ 2.5 ವರ್ಷವಾಗಿ ಯಾವುದೂ ಸರ್ಕಾರಗಳ ವಿರುದ್ಧವಾಗಲಿ ನಮ್ಮ ಹಕ್ಕಿಗೋಸ್ಕರ ನಾವು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡಲಿಲ್ಲ. ಈ ಸರ್ಕಾರಲ್ಲಿ ಒಂದಷ್ಟು ನಂಬಿಕೆಯನ್ನು ಇಟ್ಕೊಂಡು ನಾವು ಕೂತಿದ್ದೇವೆ. ಯಾಕೆಂತಂದ್ರೆ ಅದನ್ನ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ಹೋರಾಟಗಳಲ್ಲಿ, ಈ ಭಾಗದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹೋರಾಟಗಳಲ್ಲಿಯೂ ಕೂಡ ಇವತ್ತಿನ ಸರ್ಕಾರದ ಭಾಗವಾಗಿರತಕ್ಕಂಥ ಮಂತ್ರಿಗಳೆಲ್ಲರೂ ಕೂಡ ಭಾಗವಹಿಸಿ ನಮಗೆ ಭರವಸೆಯನ್ನ ಕೊಟ್ಟಿದ್ದರು. ನಮ್ಮ ಸರ್ಕಾರ ಬಂದ್ರೆ ನಮಗೆ ಇನ್ನು ಮಾಡಿಕೊಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತೆಲ್ಲ ಹೇಳಿದ್ರು. ಆದ್ರೆ ಕಳೆದ 2.5 ವರ್ಷವಾಗಿ ಒಂದು ನಿಯೋಗವನ್ನ ತಗೊಂಡು ಹೋದಕ್ಕೆ, ಮುಖ್ಯಮಂತ್ರಿ ಮುಂದೆ ಕೂಡಿಸೋದಕ್ಕೆ ಇವರಿಗೆ ಯಾರಿಗೂ ಸಾಧ್ಯವಾಗಲಿಲ್ಲ. ಈ ಸಮಾಜಕ್ಕೆ ನ್ಯಾಯ ಕೊಡಿಸೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಎರಡು ಬೇಡಿಕೆ ಈಗಾಗಲೇ ಈಡೇರಿಸಿದ್ದಾರೆ ಹಿಂದಿನ ಸರ್ಕಾರ. ಈಗಿನ ಸರ್ಕಾರ ಬಂದ ಮೇಲೆ ನಮಗೆ ಏನೂ ಆಗಲಿಲ್ಲ ಅಂತ ಬಂದಾಗ ನಾವೆಲ್ಲರೂ ಕೂಡ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿ ಪೀಠದಿಂದ ಇವತ್ತಿನ ಪತ್ರಿಕಾಗೋಷ್ಠಿ ನಡೀತಾ ಇರೋದು. ಆದ್ರಿಂದ ನಾವೊಂದು ನಿರ್ಣಯ ತೆಗೆದುಕೊಂಡಿದ್ದೀವಿ. ಜನವರಿ 6ನೇ ತಾರೀಕು ಈ ಬೇಡಿಕೆಗಳೆಲ್ಲವನ್ನೇ ಇಟ್ಕೊಂಡು ನಾರಾಯಣಗುರು ಶಕ್ತಿ ಪೀಠದಿಂದ ಕರದಾಳಿಂದ ಬ್ಯಾಂಗ್ಳೂರುವರೆಗೂ ಕೂಡ ಐತಿಹಾಸಿಕ ಪಾದಯಾತ್ರೆಯನ್ನ ಮಾಡಬೇಕು ಅಂತಕ್ಕಂಥ ನಿರ್ಣಯ ತೆಗೆದುಕೊಂಡಿದ್ದೇವೆ. ಸುಮಾರು 41-42 ದಿನದ ಕಾಲದ ಪಾದಯಾತ್ರೆ.
700 ಕಿಲೋಮೀಟರ್ ಪಾದಯಾತ್ರೆ, ಅದು ಫ್ರೀಡಂ ಪಾರ್ಕ್ ಅಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ನಾವು ಪ್ರಾರಂಭ ಮಾಡುತ್ತೇವೆ. ಯಾಕಂದ್ರೆ ಸಮುದಾಯದ ಮುಂದೆ ಬೇರೆ ದಾರಿಯನ್ನೇ ಇಲ್ಲ. ಇವತ್ತು ರಾಜ್ಯ ಸರ್ಕಾರದಲ್ಲಿಯೂ ಕೂಡ ನಮ್ಮದೇ ಸಮುದಾಯದ 6 ಜನ, 4 ಜನ MLA ಇದ್ದಾರೆ, ಇಬ್ರು MLCಗಳಿದ್ದಾರೆ, ಅದರಲ್ಲಿ ಒಬ್ಬರು ಮಂತ್ರಿಯೂ ಕೂಡ ಇದ್ದಾರೆ. ಆದ್ರಿಂದ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು 3 ಬಜೆಟ್ ಮಂಡನೆ ಮಾಡಲಾಯಿತು. ಎಲ್ಲಿಯೂ ಕೂಡ ನಾರಾಯಣ ಗುರುಗಳ ನಿಗಮಕ್ಕನ್ನ ಹಣವನ್ನ ಕೊಡ್ಲಿಲ್ಲ. ಮಾತೆತ್ತಿದರೆ ಇವರೆಲ್ಲವೂ ನಾರಾಯಣ ಗುರುಗಳ ಹೆಸರು ಕೂಡ ಹೇಳುತ್ತಾರೆ. ಆದ್ರಿಂದ ಮೊನ್ನೆ ಕಲಬುರಗಿಯಲ್ಲಿಯೂ ಕೂಡ ಆಗಿರೋ ನಾರಾಯಣ ಗುರು ಜಯಂತಿ ಕಾರ್ಯಕ್ರಮದಲ್ಲಿಯೂ ಕೂಡ ಜಿಲ್ಲಾ ಅಧಿಕಾರಿಗಳಾಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಭಾಗವಹಿಸದೆ ಸಮುದಾಯಕ್ಕೆ ಅಪಮಾನ ಮಾಡೋದು ಕೂಡ ನಾವು ಗಮನಿಸಿ, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಬಂದಿದ್ದಿಲ್ಲ. ಸೊ ಇದೆಲ್ಲವನ್ನೇ ನೋಡಿದಾಗ ಎಲ್ಲಿ ಒಂದು ಕಡೆ ಸಮಾಜವನ್ನೇ ಹತ್ತಿಕ್ಕುವ ಪ್ರಯತ್ನ ಸರ್ಕಾರದಲ್ಲಿ ನಡೀತಾ ಇದೆ ಅಂತಕ್ಕಂಥ ಭಾವನೆ ಇದೆ. ಆದ್ರಿಂದ ಸನ್ಮಾನ್ಯ ಶ್ರೀ BK Hariprasad ಅವರ ಜೊತೆ ಚರ್ಚೆ ಮಾಡಿ ಅವರ ಎಲ್ಲ ವಿಷಯ ಅವರಿಗೆ ನಿನ್ನೆ ಮೊನ್ನೆ ಕೂಡ ಬೆಂಗಳೂರಲ್ಲಿ ತಿಳಿಸಿದ್ದೇನೆ. ಮೊನ್ನೆ ಕಾರ್ಯಕ್ರಮದಲ್ಲಿ ಅವರಾಗೆ ನಿಮ್ಮ ಮುಂದೆ ಹೇಳಿದ್ದಾರೆ ಪಾದಯಾತ್ರೆ ಮಾಡ್ತಾ ಇದೆ ಅಂತ ಹೇಳಿಬಿಟ್ಟು. ಈ ಬೇಡಿಕೆಯಲ್ಲಿ ಪ್ರಮುಖವಾದ ಬೇಡಿಕೆ ಏನು? ನಾರಾಯಣ ಗುರುಗಳ ನಿಗಮಕ್ಕೆ 500 ಕೋಟಿ ಹಣವನ್ನು ಕೊಡಬೇಕು ಅಂತ ಮೊದಲನೇ ಬೇಡಿಕೆ. ಕಲ್ಯಾಣ ಕರ್ನಾಟಕದ ಬಡ ಈಡಿಗರ ಸಮಸ್ಯೆಯನ್ನೇ, ಕುಲಕಸಬು ಕಳೆದುಕೊಂಡ ಬಡ ಈಡಿಗರಿಗೆ ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಿಕೊಡಬೇಕು ಅಂತಕ್ಕಂಥದ್ದು ನಾವು ಕೇಳುತ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಕೂಡ 2ರಿಂದ 5 ಎಕರೆ ಜಮೀನನ್ನೇ ಮಂಜೂರು ಮಾಡಿ ಅಂತಕ್ಕಂಥ ನಾವು ಕೇಳುತ್ತಾ ಇದ್ದೀವಿ. ಸಮಾನತೆಯ ಹರಿಕಾರಾಗಿರುವ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಇವತ್ತೂ ಕೂಡ ರಾಜ್ಯದ ರಾಜಧಾನಿ ಇಲ್ಲ ಅಂತಕ್ಕಂಥದ್ದು ಕೂಡ ಬಹಳ ನಮಗೆ ದುಃಖದ ಒಂದು ವ್ಯವಸ್ಥೆಯ ಒಂದು ಭಾಗ. ಜಾತಿ ಸೆನ್ಸಸ್ ಆಗಲಿ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಲೆಕ್ಕಾಚಾರ ನಮ್ದು ಸ್ವಾಗತ ಇದೆ, ಅದು ವ್ಯವಸ್ಥಾಪಿತವಾಗಿ ಆಗಲಿ. ನಮ್ಮಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ದೀವಿ, ಆ 4 ಜಿಲ್ಲೆಯಲ್ಲಿ ಶಿವಮೊಗ್ಗ, ಉಡುಪಿ, ಮಂಗಳೂರು, ಕಾರವಾರ ಈ 4 ಜಿಲ್ಲೆಯಲ್ಲಿ ನೀವು ಆ ಜಿಲ್ಲೆಯ ಶಿವಮೊಗ್ಗದಲ್ಲಿ ದೀವರಂತ ಬರೆಸಿ, ಉತ್ತರ ಕರ್ನಾಟಕದಲ್ಲಿ ನಾಮಧಾರಿ ಅಂತ ಬರೆಸಿ 9ನೇ ಕೋಳಮಲ್ಲಿ, ಮಂಗಳೂರು ಉಡುಪಿಯಲ್ಲಿ ಬಿಲ್ಲವ ಅಂತ ಬರೆಸಿ, 10ನೇ ಕೋಳಮಲ್ಲಿ ಈಡಿಗ ಅಂತ ಬರೆಸಿ ಅಂತ ನಾವು ಹೇಳಿದ್ದೀವಿ. ಕಲ್ಯಾಣ ಕರ್ನಾಟಕದ ಮೈಸೂರು, ಬೆಂಗಳೂರು ಸೇರಿ ಎಲ್ಲಾ ಕಡೆಯೂ ಕೂಡ ಈಡಿಗ ಅಂತ ಬರೆಸ್ತಾರೆ. ಯಾಕಂದ್ರೆ ಆ ಜಿಲ್ಲೆಯಲ್ಲಿ ನಮ್ಮ ಬಹಳ ದೊಡ್ಡ ಜನ ಪ್ರಾತಿನಿಧ್ಯ ಇದರಿಂದ ನಾವು ಆ ರೀತಿಯಲ್ಲಿ ಹರಿಪ್ರಸಾದ್ ಅವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಿ, ಕೋಟ ಅವರ ಶ್ರೀನಿವಾಸ ಪೂಜಾರಿ ಅವರ ನೇತೃತ್ವದಲ್ಲಿ ಸಭೆಯನ್ನ ಮಾಡಿ ಆ ನಿರ್ಣಯವನ್ನ ತೆಗೆದುಕೊಂಡಿದ್ದೀವಿ. ಹಾಗಾಗಿ ರಾಜ್ಯ ಸರ್ಕಾರ ನಮಗೆ ಮಾಡಿರ್ತಕ್ಕಂಥ ಅನ್ಯಾಯ ಸಣ್ಣದಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಇದ್ದಾಗ 2 ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ರು. ಇವತ್ತು ಈ ಸರ್ಕಾರದಲ್ಲಿ ಒಂದೇ ಒಂದು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ. 3 ನಿಗಮಕ್ಕೆ ಅಧ್ಯಕ್ಷರನ್ನೇ ಅವರು ಮಾಡಿದ್ರು. ಇವರ ನಿಗಮಕ್ಕೆ ಯಾವುದೋ ಒಂದು ನಿಗಮಕ್ಕೆ ಮಾಡಿ ಕೈ ಬಿಟ್ಟಿದ್ದಾರೆ. ಆದ್ರಿಂದ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮಗೆ ನಂಬಿಕೆ ಇದೆ, ಗೌರವ ಇದೆ. ಆದ್ರಿಂದ ದಯವಿಟ್ಟು ತಾವು ಹಿಂದುಳಿದ ವರ್ಗಗಳ ಒಂದು ಮುಖ್ಯಮಂತ್ರಿಗಳಾಗಿ ಗುರುತಿಸಿಕೊಂಡು ಬಂದವರು, ಅದರ ಜೊತೆ ವಿಶೇಷವಾಗಿ ಅಹಿಂದೆಯನ್ನೇ ಪ್ರಾರಂಭ ಮಾಡಿದಾಗ ತಮ್ಮ ಜೊತೆ ನಿಂದಿರತಕ್ಕಂಥದ್ದು ಈ ಸಮಾಜ. ಜೆಪಿ ನಮ್ಮ ಸುಧಾಕರ್, ಜೆಪಿ ನಾರಾಯಣಸ್ವಾಮಿ ಅವರಾಗಲಿ, RN ಜಾಲಪ್ಪರವಾಗಲಿ, ಎಲ್ಲರೂ ನಿಂತ್ಕೊಂಡು ಎಲ್ಲಾ ಸಹಾಯ ತಮಗೆ ಮಾಡಿದ್ದೀವಿ.
Bureau report, SSV news, Kalaburagi.